KandaToons.
ಕಂಧಾ ಮತ್ತು ರಹಸ್ಯ ಕ್ಯಾರೆಟ್ ದ್ವೀಪ, ತನ್ನ ಒಡಹುಟ್ಟಿದವರೊಂದಿಗೆ ಬನ್ನಿ ಸಾಹಸ. ಒಂದಾನೊಂದು ಕಾಲದಲ್ಲಿ, ಒಂದು ಸ್ನೇಹಶೀಲ ಕಾಡಿನ ಬಿಲದಲ್ಲಿ ಐದು ಹರ್ಷಚಿತ್ತದಿಂದ ಮೊಲದ ಒಡಹುಟ್ಟಿದವರು ವಾಸಿಸುತ್ತಿದ್ದರು. ಹಿರಿಯವಳು ಧೈರ್ಯಶಾಲಿ ಕಂಧಾ, ಅವಳ ಸಹೋದರಿಯರಾದ ಚಿಂಟು ಮತ್ತು Chinku ಮತ್ತು ಚಿಕ್ಕ ಅವಳಿ ಸಹೋದರರಾದ ಚೀವಿ ಮತ್ತು ಕ್ಯಾಂಡಿಯೊಂದಿಗೆ ವಾಸಿಸುತ್ತಿದ್ದಳು. ಕಂಧಾ ತನ್ನ ತೋಳುಗಳನ್ನು ಅಗಲವಾಗಿ ಚಾಚಿ ಮುಗುಳ್ನಕ್ಕಳು. ಇದು ಸಾಹಸಕ್ಕೆ ಸೂಕ್ತವಾದ ಬೆಳಿಗ್ಗೆ. ಕಣ್ಣಾಮುಚ್ಚಾಲೆ ಆಡುತ್ತಿರುವಾಗ ಪುಟ್ಟ ಕ್ಯಾಂಡಿ ಧೂಳಿನ ಪುಸ್ತಕದೊಳಗೆ ಸಿಕ್ಕಿಸಿದ ಹಳೆಯ ಹೊಳೆಯುವ ನಕ್ಷೆಯನ್ನು ಕಂಡಳು. ಕಂಧ ನಕ್ಷೆಯನ್ನು ನೋಡಿ, "ರಹಸ್ಯ ಕ್ಯಾರೆಟ್ ದ್ವೀಪವನ್ನು ಕಂಡುಹಿಡಿಯೋಣ" ಎಂದು ಘೋಷಿಸಿದಳು. ಎಲ್ಲಾ ಮೊಲದ ಒಡಹುಟ್ಟಿದವರೂ ಉತ್ಸಾಹದಿಂದ ಕಿರುಚಿದರು. ಕೊಂಬೆಗಳು, ಎಲೆಗಳು ಮತ್ತು ಕ್ಯಾರೆಟ್ ರಸದ ಅಂಟು ಬಳಸಿ, ಅವರು ಎಲೆಗಳ ಹಸಿರು ಹಾಯಿಯೊಂದಿಗೆ ಪ್ರಕಾಶಮಾನವಾದ ಕಿತ್ತಳೆ ಕ್ಯಾರೆಟ್ ಆಕಾರದ ದೋಣಿಯನ್ನು ನಿರ್ಮಿಸಿದರು. ಅವರು ಕ್ಯಾಂಡಿ ಬಣ್ಣದ ನದಿಯನ್ನು ದಾಟಿದರು. ನಕ್ಷತ್ರಗಳು ಮಿನುಗಲು ಪ್ರಾರಂಭಿಸಿದವು ಮತ್ತು ಮೊಲಗಳು ಸಂತೋಷದಿಂದ ನಕ್ಕವು. ಇದ್ದಕ್ಕಿದ್ದಂತೆ ಕಪ್ಪು ಮೋಡಗಳು ಉರುಳಿದವು. ಗುಡುಗು ಅಪ್ಪಳಿಸಿತು. ದೋಣಿ ಅಲುಗಾಡಿತು, ಆದರೆ ಕಂಧ ಎಲ್ಲರನ್ನೂ ಹತ್ತಿರ ಹಿಡಿದಿತ್ತು. ಚಂಡಮಾರುತವು ಹಾದುಹೋದಾಗ ಅವರು ಹೊಳೆಯುವ ಚಿನ್ನದ ಕಡಲತೀರದಲ್ಲಿ ತಮ್ಮನ್ನು ಕಂಡುಕೊಂಡರು, ರಹಸ್ಯ ಕ್ಯಾರೆಟ್ ದ್ವೀಪ. ಒಂದು ವರ್ಣರಂಜಿತ ಗಿಳಿಯೊಂದು ಕೆಳಗೆ ಹಾರುತ್ತಾ, "ದಯಾಳು ಹೃದಯಗಳು ಮಾತ್ರ ಚಿನ್ನದ ಕ್ಯಾರೆಟ್ಗಳನ್ನು ಕಂಡುಕೊಳ್ಳುತ್ತವೆ" ಎಂದು ಹೇಳಿತು. ಸೇತುವೆಯನ್ನು ದಾಟಲು ಬನ್ನಿಗಳು ಒಂದು ಒಗಟು ಬಿಡಿಸಬೇಕು. ಚೀವಿ ತಪ್ಪು ಮಾಡಿದಳು, ಆದರೆ ಕಂಧ ಅವನನ್ನು ನಿಧಾನವಾಗಿ ಮಾರ್ಗದರ್ಶನ ಮಾಡಿದಳು. ಕ್ಯಾಂಡಿ ಸಿಕ್ಕಿಬಿದ್ದ ಅಳಿಲಿಗೆ ಸಹಾಯ ಮಾಡಿತು. ಕೃತಜ್ಞತೆಯಿಂದ ಅಳಿಲು ಹೊಳೆಯುವ ಶಾರ್ಟ್ಕಟ್ ಸುರಂಗವನ್ನು ಬಹಿರಂಗಪಡಿಸಿತು. ಒಂದು ಒಗಟನ್ನು ಬಂಡೆಯಲ್ಲಿ ಕೆತ್ತಲಾಗಿದೆ. ಚಿಂಟು ಎಚ್ಚರಿಕೆಯಿಂದ ಯೋಚಿಸಿತು ಮತ್ತು ನಗುವಿನೊಂದಿಗೆ ಉತ್ತರವನ್ನು ಭೇದಿಸಿತು. Chinku ಸಂತೋಷದ ಬನ್ನಿ ನೃತ್ಯಕ್ಕೆ ತಿರುಗುವವರೆಗೂ ಒಂದು ದೈತ್ಯ ಬಾಗಿಲು ಕದಲಲಿಲ್ಲ. ನಗು ಮತ್ತು ಸುರುಳಿಯೊಂದಿಗೆ ಬಾಗಿಲು ಅಗಲವಾಗಿ ತೆರೆಯಿತು. ಒಳಗೆ ನಕ್ಷತ್ರಗಳಂತೆ ಹೊಳೆಯುವ ಚಿನ್ನದ ಕ್ಯಾರೆಟ್ಗಳಿಂದ ತುಂಬಿದ ಹೊಳೆಯುವ ಗುಹೆಯಿತ್ತು. ಬನ್ನಿಗಳು ವಿಸ್ಮಯದಿಂದ ನೋಡುತ್ತಿದ್ದವು. ಕಂಧ ಅವರಿಗೆ ಬೇಕಾದುದನ್ನು ಮಾತ್ರ ತೆಗೆದುಕೊಳ್ಳಲು ನೆನಪಿಸಿತು. ಅವರು ನಿಧಾನವಾಗಿ ಆರಿಸಿಕೊಂಡರು, ಬಹಳಷ್ಟು ಬಿಟ್ಟುಬಿಟ್ಟರು. ಹೊಳೆಯುವ ಬೆನ್ನುಹೊರೆಗಳು ಮತ್ತು ತುಂಬಿದ ಹೃದಯಗಳೊಂದಿಗೆ ಅವರು ಅಸ್ತಮಿಸುವ ಸೂರ್ಯನ ಕೆಳಗೆ ಮನೆಗೆ ಪ್ರಯಾಣ ಬೆಳೆಸಿದರು. ಅಳಿಲು ತೀರದಿಂದ ಕೈ ಬೀಸಿತು. ಬನ್ನಿವಿಲ್ಲೆಗೆ ಹಿಂತಿರುಗಿದ ನಂತರ ಗ್ರಾಮಸ್ಥರು ಹುರಿದುಂಬಿಸಿದರು. ಚಿನ್ನದ ಕ್ಯಾರೆಟ್ಗಳನ್ನು ಹಂಚಿಕೊಳ್ಳಲಾಯಿತು ಮತ್ತು ಕಥೆಗಳನ್ನು ಹೇಳಲಾಯಿತು. ಆ ರಾತ್ರಿ ಕಂಧ ತನ್ನ ನಿದ್ರಿಸುತ್ತಿರುವ ಸಹೋದರರನ್ನು ತನ್ನೊಳಗೆ ಸೇರಿಸಿಕೊಂಡಳು. ಅವಳು ಹೊಳೆಯುವ ಕ್ಯಾರೆಟ್ ಜಾರನ್ನು ನೋಡಿ ಮುಗುಳ್ನಕ್ಕಳು. ಅವಳ ಹೃದಯ ಪ್ರೀತಿ ಮತ್ತು ಸಾಹಸದಿಂದ ತುಂಬಿತ್ತು. ಸಾಹಸ ಹಂಚಿಕೊಂಡಾಗ ಅದು ಅತ್ಯಂತ ಸಿಹಿಯಾಗಿರುತ್ತದೆ. ನಿಜವಾದ ಮ್ಯಾಜಿಕ್ ದಯೆ, ತಂಡದ ಕೆಲಸ ಮತ್ತು ನಿಮ್ಮ ಮೇಲಿನ ನಂಬಿಕೆಯಲ್ಲಿದೆ.